ನಮಸ್ತೆ ಎಲ್ಲರಿಗೂ. Welcome to my YouTube channel The World Of Knowledge. Home tuitions, ಮನೆಯಿಂದಲೇ ನೀವು ಅಭ್ಯಾಸವನ್ನು ಮಾಡ್ಬೋದು. ಸೊ ಈಗಾಗಲೇ ನಾವು ನಾಲ್ಕನೇ ಸ್ಟೇಜನ್ನು ಕಂಪ್ಲೀಟ್ ಮಾಡಿದ್ದೀವಿ, ಅಂದರೆ ನಾಲ್ಕನೇ ಹಂತವನ್ನು ಮುಗಿಸಿದ್ದೀವಿ. ಈಗ ಐದನೇ ಹಂತಕ್ಕೆ ಹೋಗೋಣ. ಐದನೇ ಹಂತದಲ್ಲಿ ಬರುವಂತಹ ಅಕ್ಷರಗಳನ್ನು ಕಲಿತು ಅವುಗಳನ್ನು ಜೋಡಿಸಿ ಪದರಚನೆ ಮಾಡಿ ವಿದ್ಯಾಭ್ಯಾಸ ಮುಂದುವರಿಸೋಣ. ಹೊಸ ಅಕ್ಷರ ಕಲೀಲಿಕ್ಕೆ ಸಿದ್ಧರಾಗಿದ್ದೀರಲ್ಲ? ಒಂದೊಂದೇ ಅಕ್ಷರ ನಿಮಗೆ ಪರಿಚಯಿಸ್ತೀನಿ. ಎ, ಎ, ಇ, ಆ, ತ, ಳ. ಸೊ ಅಕ್ಷರ ನಾನು ಹೇಳ್ತಾ ನೀವು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರ್ಕೊತಾ ಹೋಗಿ, ನಿಮಗೆ ರೂಢಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ಸಲ ಹೇಳ್ತೀನಿ. ಎ, ಎ, ಇ, ಆ, ತ, ಳ. ಎ, ಎ, ಇ, ಆ, ತ, ಳ. ನಿಮ್ಮ ಕಾಪಿ ಅಥವಾ ಪಾಟಿಯಲ್ಲಿ ಬರ್ಕೊಂಡಿದ್ದೀರಲ್ಲ, ಇವುಗಳನ್ನು ಬರೆದು ರೂಢಿ ಮಾಡಿ. ಸೊ ಅಕ್ಷರಗಳ ಆಕಾರವನ್ನು ಗುರುತಿಸುತ್ತಾ ಅವುಗಳ ಹೆಸರನ್ನು ಹೇಳುತ್ತಾ ನೀವು ನಿಮ್ಮ ಪುಸ್ತಕ ಅಥವಾ ಕಾಪಿಯಲ್ಲಿ, ಸ್ಲೇಟ್ಗಳಲ್ಲಿ ರೂಢಿ ಮಾಡ್ಕೊಳ್ಳಿ. ಈಗ ನೀ ನೀವು ಈ ಹಿಂದೆ ಕಲಿತಂತಹ ಅಕ್ಷರಗಳನ್ನು ಬಳಸ್ಕೊಂಡು ಪದಗಳನ್ನು ರಚಿಸ್ಬೋದು. ಸೊ ಇಲ್ಲಿ ಕಾಣ್ಬೋದು. ಎ ತ ಏತ, ನ ಳ ನಳ. ಎ ತ ಏತ, ನ ಳ ನಳ. ನನ್ನ ಜೊತೆಗೆ ನೀವು ಹೇಳ್ಬೋದು. ತ ಬ ಲ ತಬಲ, ತ ಬ ಲ ತಬಲ. ಆ ಲ ದ ಆಲದ, ಮರ ಮರ. ಆಲದ ಆಲದ, ಮರ ಮರ, ಆಲದ ಮರ. ಈಗ ಐದು ಹಂತಗಳಲ್ಲಿ ಕಲಿತಂತಹ ಅಕ್ಷರಗಳನ್ನು ಬಳಸ್ಕೊಂಡು ಪದಗಳ ರಚನೆ ಮಾಡಿ ಓದೋದನ್ನು ಕಲಿಯೋಣ. ಏಡ ಎಡ, ತಳ ತಳ, ಆತ ಆತ, ದಳ ದಳ, ತಳ ತಡ, ಆಳ ಆಳ, ಏಕ ಏಕ, ಈತ ಈತ, ಆಟ ಆಟ, ಈನ ಈನ. ಸೊ ಇಲ್ಲಿ ಎರಡು ಅಕ್ಷರಗಳನ್ನು ಬಳಸ್ಕೊಂಡು ಪದಗಳ ರಚನೆ ಮಾಡಿದ್ವಲ್ಲ, ಇನ್ನೊಂದು ಬಾರಿ ನೋಡೋಣ. ಎಡ, ತಳ, ಆತ, ದಳ, ತಡ, ಆಳ, ಏಕ, ಈತ, ಆಟ, ಇನ. ಸೊ ಮುಂದಿನ ಪದಗಳನ್ನು ನೋಡೋಣ.
ಆಗಸ ಆಗಸ, ಆಲಯ ಆಲಯ, ಜಳಕ ಜಳಕ, ಬಳಪ ಬಳಪ, ಏರಕ ಎರಕ, ಇವನ ಇವನ, ಆಕಾರ ಆಕಾರ, ಎಡಬಲ ಎಡಬಲ, ತರತರ ತರತರ. ಆಗಸ, ಆಲಯ, ಜಳಕ, ಬಳಪ, ಎರಕ, ಇವನ, ಆಕಾರ, ಎಡಬಲ, ತರತರ. ಸೊ ಈ ರೀತಿಯಾಗಿ ಎಲ್ಲ ಅಕ್ಷರಗಳನ್ನು ಜೋಡಿಸಿ ಪದರಚನೆ ಹೇಗೆ ಮಾಡೋದು ಅಂತ ನೋಡಿದ್ವಲ್ಲ. ಸೊ ಈ ಪದಗಳನ್ನು ನಿಮ್ಮ ಕಾಪಿಯಲ್ಲಿ ಬರೆದು ರೂಢಿ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.